ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ ಹೊಂಗಸಂದ್ರದಲ್ಲೂ ಕೂಡ ಮಾಡಿದ್ದೇವೆ. ಇಡೀ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 3 ದಿನಗಳಿಂದ ನಿರಂತರವಾಗಿ ಎಲ್ಲ ವಾರ್ಡಲ್ಲೂ ಕೂಡ ಈ ಒಂದು ಕೆಂಪೇಗೌಡರ ಜಯಂತಿಯನ್ನು ಭಾರತೀಯ ಜನತಾ ಪಾರ್ಟಿ ತುಂಬ ವಿಜೃಂಭಣೆಯಿಂದ ಮಾಡಿದೆ. ನಮ್ಮ ಕಾಲದಲ್ಲೇ ನಾವು ಕೆಂಪೇಗೌಡರ ಜಯಂತಿಯನ್ನು BBMP ವತಿಯಿಂದ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ವಿಧಾನಸೌಧದ ಮುಂಭಾಗದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣ ಮಾಡುವಂಥ ಕೆಲಸವನ್ನು ಕೂಡ ನಮ್ಮ ಸರ್ಕಾರ ಇದ್ದಾಗ ಮಾಡಿದಂಥದ್ದು. ಮತ್ತು ಏರ್ಪೋರ್ಟ್ ಮುಂದೆಗಡೆ 101 ಅಡಿ ನಾಡಪ್ರಭು ಕೆಂಪೇಗೌಡರ ಒಂದು ಪುತ್ಥಳಿಯನ್ನು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ನಮ್ಮ ಸರ್ಕಾರ, ನಾವು, ಅಶ್ವತ್ಥನಾರಾಯಣ, ಅಶೋಕ್ ಅವರು ಎಲ್ಲರ ನೇತೃತ್ವದಲ್ಲಿ ಮಾಡಿದಂಥದ್ದು. ನಾಡಪ್ರಭುಗಳು ಹಿಂದೆ ವಿಜಯನಗರ ಸಾಮ್ರಾಜ್ಯ ಇದ್ದಾಗ ಅವರು ಇಲ್ಲಿ ರಾಜರಾಗಿದ್ದಂಥವ್ರು. ಆ ಸಂದರ್ಭದಲ್ಲಿ ಬೆಂಗಳೂರಿನ ಎಲ್ಲ ಜನಾಂಗದ, ಅದು ತಿಗಳರಪೇಟೆ ಇರ್ಬೋದು, ಅಕ್ಕಿಪೇಟೆ, ಆ ರೀತಿ ಎಲ್ಲ ಪೇಟೆಗಳನ್ನು ನಿರ್ಮಾಣ ಮಾಡಿ ನೂರಾರು ವರ್ಷಗಳ ಹಿಂದೆಯೇ ಮುಂದೆ ಒಂದು ಅಂತಾರಾಷ್ಟ್ರೀಯ ಖ್ಯಾತಿಯ ಬೆಂಗಳೂರು ಆಗಲಿ ಅಂತ ಪ್ರಾರಂಭ ಮಾಡಿದಂಥ ಅಡಿಗಲ್ಲು ಹಾಕಿದಂಥವ್ರು ನಾಡಪ್ರಭು ಕೆಂಪೇಗೌಡರು. ನಮ್ಮ ಈ ಗ್ರಾಮಕ್ಕೂ ಕೂಡ ಒಂದು 500-600 ವರ್ಷಗಳ ಇತಿಹಾಸ ಇದೆ. ನಮ್ಮ ತಾತಂದರು, ನಮ್ಮ ಮುತ್ತಾತಂದರು ಎಲ್ಲರೂ ಕೂಡ ಇಲ್ಲೇ ಹುಟ್ಟಿ ಬೆಳೆದಂಥವ್ರು. ನಮ್ಮ ತಂದೆಯವರು, ನಾವು ಎಲ್ಲ. ಬೆಂಗಳೂರು ಅಂದ್ರೇ ಒಂದು ಪುಣ್ಯದ ಗ್ರಾಮ, ಊರು, ನಗರ. ಈಗ ಆ ರೀತಿ ನಮಗೆಲ್ಲ ತುಂಬ ಅಭಿಮಾನ ಇದೆ. ವಿಶೇಷವಾಗಿ ಇಡೀ ಬೆಂಗಳೂರಿನಾದ್ಯಂತ, ನಾಡಿನಾದ್ಯಂತ ಈ ಜಯಂತಿಯನ್ನು ಆಚರಣೆ ಮಾಡೋಂಥದ್ದು ಕೂಡ ತುಂಬ ಸಂತೋಷ ತಂದಿದೆ. ಆ ಜೊತೆಗೆ ಇನ್ನೊಂದು ಎರಡನೇ ಸಂತೋಷ ಅಂದರೆ ವರ್ಲ್ಡ್ ಕಪ್ಪು 2020 ವರ್ಲ್ಡ್ ಕಪ್ಪನ್ನು ನಿನ್ನೆ ವೆಸ್ಟ್ ಇಂಡೀಸಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದಂಥದ್ದು ರೋಹಿತ್ ಬಳಗಕ್ಕೆ ನಾನು ಕೂಡ ಅಭಿನಂದನೆಯನ್ನು ಹೇಳ್ತೇನೆ. ನಿಜವಾಗ್ಲೂ ಇದು 140 ಕೋಟಿ ಭಾರತೀಯರಿಗೂ ಮತ್ತು ಹೊರಗಡೆ ಇರುವಂಥ ಅನೇಕ ದೇಶದ ಒಂದು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಅವ್ರಿಗೂ ಕೂಡ ಅಭಿನಂದನೆ ಹೇಳ್ತೇನೆ. ಅವರೆಲ್ಲರೂ ಕೂಡ ಅವ್ರಿಗೆ ಉತ್ತೇಜನ ಕೊಟ್ಟಿದ್ದಕ್ಕೆ ತಂಡ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಪ್ರತಿಯೊಬ್ಬರ ಎಫರ್ಟು ಕೂಡ ನಿನ್ನೆ ಆ ಒಂದು ಟೀಮ್ ಎಫರ್ಟ್ ಎದ್ದು ಕಾಣ್ತಾ ಇತ್ತು. ನಿನ್ನೆ ಪ್ರಧಾನಮಂತ್ರಿಗಳು ಕೂಡ ರಾತ್ರಿ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ, ನಾವು ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಇವತ್ತು ಇಡೀ ದೇಶದ ಜನ ಒಂದು ಅಭಿಮಾನ ಇವತ್ತು ಇನ್ನೂ ಹೆಚ್ಚಿಗೆ ಆಗಿದೆ. ಕ್ರೀಡೆಗಳ ಬಗ್ಗೆ ಇನ್ನೂ ಹೆಚ್ಚು ಅಭಿಮಾನದಿಂದ ಯುವಕರು ಆಡ್ತಾರೆ ಅನ್ನೋ ಒಂದು ಅಭಿಪ್ರಾಯನ ನಾನು ವ್ಯಕ್ತಪಡಿಸ್ತೀನಿ.
Sir, father of the nation ಅಂತ ಏನು ಗಾಂಧೀಜಿಯವ್ರನ್ನ ಕರಿತೀವಿ, ಹಾಗೆ ಬೆಂಗಳೂರಿನ ಫಾದರ್ ಆಫ್ the ಬೆಂಗಳೂರಿನ ಕೆಂಪೇಗೌಡರು ಅಂತ ಕರೀತಾರೆ ಸರ್, ಏನು ಹೇಳ್ತೀರಾ?
ನಾಡಪ್ರಭು ನಿರ್ಮಾತೃ ಕೆಂಪೇಗೌಡರು ಕೂಡ ನಮ್ಮ ತಂದೆಯ ಸಮಾನರು. ನಾವೆಲ್ಲ ಒಕ್ಕಲಿಗ ಸಮಾಜದಿಂದ ಹುಟ್ಟಿ ಬೆಳೆದಂಥವ್ರು. ಒಕ್ಕಲಿಗ ಸಮಾಜ ಅಂದರೆ ವ್ಯವಸಾಯ ಮಾಡುವಂಥ ಸಮಾಜ, ಅನ್ನವನ್ನು ಕೊಡುವಂಥ ಸಮಾಜ. ಆ ಸಮಾಜ ಇವತ್ತು ಬೆಂಗಳೂರಲ್ಲಿ ಹೆಚ್ಚಿಗೆ ಬೆಳಕಿಗೆ ಬರಬೇಕು. ನಾವೆಲ್ಲ ಇಲ್ಲಿ ಹುಟ್ಟಿ ಬೆಳೆದಿದ್ದೀವಿ ಅಂದರೆ ಆ ಒಂದು ತಂದೆಯ ಒಂದು ಕಾರಣವೂ ಕೂಡ ಇದೆ. ನಾಡಪ್ರಭುಗಳು ಅಂದರೆ ನಮ್ಮೆಲ್ಲರಿಗೂ ಕೂಡ ತಂದೆ ದೊರೆ ಇದ್ದಾಗೆ. ಆದ್ದರಿಂದ ತುಂಬ ಗೌರವದಿಂದ ಅವರ ಕಾರ್ಯಕ್ರಮವನ್ನು ನಾನು ಪಾಲ್ಗೊಂಡಿದ್ದೆ.